ವರುಣನ ಆರ್ಭಟಕ್ಕೆ ಬಡ ಕುಟುಂಬ ವಾಸಿಸ್ತಾ ಇದ್ದ ಮನೆ ನೆಲಸಮ, ಸೂಕ್ತ ಪರಿಹಾರಕ್ಕೆ ಮನವಿ ನೀಡಿದ ಬಡ ಕುಟುಂಬ. ತಾಲೂಕಿನ ಕಿಕ್ಕೇರಿ ಹೋಬಳಿಯ ಚೌಡೇನಹಳ್ಳಿ ಗ್ರಾಮದ ಬಡ ರೈತ ಸಿಜೆ ವೆಂಕಟೇಶ್ ಅವರ ಕುಟುಂಬ ವಾಸಿಸ್ತಾ ಇದ್ದ ಮನೆ ಗೋಡೆ ಶುಕ್ರವಾರ ಸಂಜೆ ಸುರಿದಂಥ ಭಾರೀ ಮಳೆಗೆ ಶನಿವಾರ ಬೆಳಿಗ್ಗೆ ಸಂಪೂರ್ಣವಾಗಿ ನೆಲಸಮಗೊಂಡಿದೆ. ಅದೃಷ್ಟವಶಾತ್ ಅವಘಡದಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಈ ಘಟನೆಯ ಕುರಿತು ಬಡ ರೈತ ಸಿ ರೈತ ಸಿಜೆ ವೆಂಕಟೇಶ್ ಅವರು ತುಂಬಾ ಆತಂಕವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪರಿಹಾರ ನೀಡಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಂಜುಳಾ, ಮುಖಂಡ ಅಣ್ಣೇಗೌಡ, ಮಂಜೇಗೌಡ, ನಾಗರಾಜು, ಯುವ ಮುಖಂಡ ಅಭಿಷೇಕ್, ಶೇಖರ್, ಸಿಪಿ ಪುಟ್ಟರಾಜು, ಮನು, ಕಿರಣ್, ರೇವಣ್ಣ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹೇಶ್ ಕಾರೋಟಿ, ಸುದ್ದಿ nine TV, K R Pete.
Venkatesh ಅಂತ ನಮ್ಮ ಹೆಸರು, ಚೌಡೇನಹಳ್ಳಿ. ಒಂದು ಐವತ್ತು ವರ್ಷದಿಂದ ಈ ಮನೇಲಿ ವಾಸ ಮಾಡ್ತಾಯಿದ್ದು. ದಿವಸ ಕೂಲಿ ಮಾಡಿಕೊಂಡು ಹೆಂಗೋ ಜೀವನ ಸಾಗ್ತಾಯಿತ್ತು. ಮಳೆ ಇದ್ದಕ್ಕಿದ್ದಂಗೆ ನಿನ್ನೆ ಮೊನ್ನೆ ಮಳೆ ಜಾಸ್ತಿ ಆಗಿ ಮನೆ ಬಿದ್ದೋಗೈತೆ. ನಮಗೆ ಏನಾದರೂ ಒಂದು ಪರಿಹಾರ ಮಾಡಿಕೊಡಿ.